ನಮಸ್ಕಾರ, ಎಫ್ಎಂ ನ್ಯೂಸ್ಗೆ ಸ್ವಾಗತ. ನಾನು ಭಾರ್ಗವಿ. ಇದೀಗ ಬಂದ ನ್ಯೂಸ್ ಅಪ್ಡೇಟ್.
vijayapura ಜಿಲ್ಲೆಯ ಬಸವನಬಾಗೇವಾಡಿ ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ SC-ST ಕುಂದುಕೊರತೆ ಸಭೆ ಜರುಗಿತು. ಡಿವೈಎಸ್ಪಿ ಬಲ್ಲಪ್ಪ ನಂದಗಾವಿ ಅಧ್ಯಕ್ಷತೆಯಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಕುಂದುಕೊರತೆ ಸಭೆ ಜರುಗಿತು. ಬಸವನಬಾಗೇವಾಡಿ ಉಪವಿಭಾಗದ ಎಲ್ಲ ಠಾಣೆಗಳ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡದ ಮುಖಂಡರುಗಳು ಕುಂದುಕೊರತೆ ಸಭೆಗೆ ಭಾಗವಹಿಸಿ ತಮ್ಮ ತಮ್ಮ ಸಮಸ್ಯೆಗಳನ್ನು ವ್ಯಕ್ತಪಡಿಸಿದರು. ಬಸವನಬಾಗೇವಾಡಿ ಡಿವೈಎಸ್ಪಿ ಮಲ್ಲಪ್ಪ ನಂದಗಾವಿ ಮಾತನಾಡಿ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಮೇಲೆ ಯಾವುದೇ ರೀತಿ ದೌರ್ಜನ್ಯವಾಗಿದ್ದರೆ ಕಾನೂನು ರೀತಿ ಕ್ರಮ ಕೈಗೊಳ್ಳುತ್ತೇನೆ ಮತ್ತು ಪೊಲೀಸ್ ಇಲಾಖೆ ಸಂಬಂಧಪಟ್ಟ ಯಾರಾದರೂ ಸುಳ್ಳು ಕೇಸ್ ದಾಖಲು ಮಾಡಿದ್ದರೆ ಅಂಥವರ ವಿರುದ್ಧ ಕ್ರಮ ಕೈಗೊಳ್ಳುತ್ತೇನೆ ಎಂದು ಹೇಳಿದರು. ಕೆಲವು ಗ್ರಾಮಗಳಲ್ಲಿ ದಲಿತ ಕೇರಿಯಲ್ಲಿ ಮರಣ ಹೊಂದಿದ್ದರು ಕೆಲವು ಅಂಗಡಿಗಳು ಮುಚ್ಚುತ್ತಾರೆ ಎಂದು ದಲಿತ ಮುಖಂಡರು ವ್ಯಕ್ತಪಡಿಸಿದರು. ಅಂಥ ರೀತಿ ಘಟನೆ ಸಂಭವಿಸಿದ್ದಲ್ಲಿ ನನಗೆ ತಿಳಿಸಿ, ಕಾನೂನು ರೀತಿ ಕ್ರಮ ಕೈಗೊಂಡು ಅಂಥ ಅಂಗಡಿಗಳನ್ನು ಸೀಸ್ ಮಾಡುತ್ತೇನೆ ಎಂದು ಬಲ್ಲಪ್ಪ ನಂದಗಾವಿ ತಮ್ಮ ಅನಿಸಿಕೆಯನ್ನ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಬಸವನಬಾಗೇವಾಡಿ ಪೊಲೀಸ್ ಠಾಣೆಯ ಪಿಐ ಗುರುಶಾಂತ್ ದಾಶಾಳ್, ದಲಿತ ಮುಖಂಡರಾದ ಅರವಿಂದ್ ಸಾಲುಡ್ಗಿ, ಗುರು ಗುಡಿಮನಿ, ಮಹಾಂತೇಶ್ ಚಕ್ರವರ್ತಿ, ರವಿ ರಾಠೋಡ್, ಮಹಾಂತೇಶ್ ಸಾಸ್ಬಾಳ್, ಪ್ರಶಾಂತ್ ಚಲ್ವಾದಿ ಹೀಗೆ ಮುಖಂಡರುಗಳು ಉಪಸ್ಥಿತರಿದ್ದರು.
ನೀವು ನಮ್ಮ ಪೊಲೀಸ್ ಕೆಲಸಗಳನ್ನ ಬಿಟ್ಟು ಬೇರೆ ಎಲ್ಲ ಇರ್ತವೆ. ನಿಮ್ಮ ಪೊಲೀಸ್ ಏನೇನು ಕೆಲಸ ಇದಾವೆ, ಪೊಲೀಸ್ ಏನೇನು ಇಶ್ಯೂಸ್ ಇದಾವೆ, ಅದನ್ನಷ್ಟು ಮಾಡಲಿ. ಬೇರೆ ಡಿಪಾರ್ಟ್ಮೆಂಟ್ ಇರ್ತಾರೆ, ಅದನ್ನು ನೋಟ್ ಮಾಡಿಕೊಂಡು ಅವ್ರಿಗೊಂದು ರಿಕ್ವೆಸ್ಟ್ ಕೊಡಿ. ಆ ಯಾವ ಡಿಪಾರ್ಟ್ಮೆಂಟ್ಗಳಿಂದ ಅವರಿಂದ ಒಂದು ಆನ್ಸರ್ ತಗೊಂಡು ಯಾರು ಕ್ವಶನ್ ಕೇಳಿರ್ತಾರೆ ಅದಕ್ಕೆ ಸಂಬಂಧಪಟ್ಟಂಗೆ ಅವ್ರಿಗೊಂದು ಅದನ್ನ ಮುಂದಿನ ವರದಿ ವಾಚನದಲ್ಲಿ ಅದಕ್ಕೆ ಒಂದು ಲಿಖಿತವಾಗಿ ಅವ್ರ ಕಡೆ ಆನ್ಸರ್ ತಗೊಂಡು ಅವ್ರಿಗೆ ಹೇಳಿ ಅಂತೇಳಿ ಹೇಳಿದಕ್ಕಾಗಿ ಈ ಮೀಟಿಂಗ್ ಇಂದ ನಾವು ಓನ್ಲಿ ಪೊಲೀಸ್ ಆಫೀಸರ್ಸ್ ಅಷ್ಟೇ ಇರ್ತೀವಿ. ಸೊ ಮೀಟಿಂಗ್ ಸ್ಟಾರ್ಟ್ ಆದ್ಮೇಲೆ ಅರವಿಂದ್ ಸೋಲ್ವಾಡ್ಗಿ ಅವರು ಬಸವನವಾಡಿ ಪಟ್ಟಣದಲ್ಲಿ BR Ambedkar circle ಅಲ್ಲಿ ಕುಡುಕರ ಹಾವಳಿ ಹೆಚ್ಚಾಗಿದ್ದು ಸರ್ಕಲ್ ಅಲ್ಲಿ CC camera ಅಳವಡಿಸಂತೆ ಸೂಚಿಸಿದರು. ಇದಕ್ಕೆ ಸಂಬಂಧಪಟ್ಟಂಗೆ ಇದಷ್ಟೇ ಅಲ್ಲ, ಇಡೀ ಪೂರ್ತಿ ಬಸವನ ಬಾಗೇವಾಡಿ ಊರಲ್ಲಿ ಈಗ ಬಹಳಷ್ಟು ದಿವಸದಿಂದ ಆಗಿರಲಿಲ್ಲ. ನಮ್ಮ ಮುಖ್ಯಾಧಿಕಾರಿಗಳು ಪುರಸಭೆ ಬಾಗೇವಾಡಿಯವರು ಇದರದ್ದು ಒಂದು 9 ಲಕ್ಷ ಬಜೆಟ್ ತೆಗೆದಿಟ್ಟು CCTVಯನ್ನ ಪ್ಲಾನಿಂಗ್ ಮಾಡಿ ಎಲ್ಲ ವರ್ಕ್ ಸ್ಟಾರ್ಟ್ ಮಾಡಿಸ್ತಾ ಇದ್ದಾರೆ. I think ನನಗನ್ಸಿದ ಮಟ್ಟಿಗೆ ಈ ಮುಂದಿನ ವಾರದಲ್ಲಿ ಎಲ್ಲ ವರ್ಕಿಂಗ್ ಸ್ಟಾರ್ಟ್ ಆಗುತ್ತೆ. ಆಲ್ರೆಡಿ ಈಗ 9 ಲಕ್ಷದೊಂದು ಹಳೇದೆಲ್ಲ ಆಕ್ಷನ್ ಪ್ಲಾನ್ ಹಾಕೊಂಡು ಅವ್ರು ಮಾಡಿದ್ದಾರೆ. ಇನ್ನು ನಾವು ನಿಮ್ಗೆಲ್ಲರಿಗೂ ಗೊತ್ತಿರೋ ಪ್ರಕಾರ ಈಗ ಪಬ್ಲಿಕ್ನು ಜಾಸ್ತಿ ಆಗ್ತಾ ಇದ್ದಾರೆ. ಏನೂ ಇಲ್ಲ ಅಂದ್ರೆ ಒಂದು ಲಾಸ್ಟ್ ಒಂದು 15 ದಿವಸದಲ್ಲಿ ಒಂದು ಅರೌಂಡ್ ಒಂದು 100 CCTV public ಹಾಕ್ಸ್ಕೊಂಡಿದ್ದಾರೆ. ಸೊ ಅದ್ರ ಜೊತೆ ಈಗ ಸ್ವಲ್ಪ ನಮಗೆ ಒಂದೇನು ಇನ್ನೊಂದು ತಮ್ಮಿಂದ ಸಹಕಾರ ಆಗ್ಬೇಕಂದ್ರೆ, ತಮ್ಮಿಂದ ಇನ್ the sense ಯಾರ್ಯಾರು ಅಂಗಡಿ ಮುಗ್ಗಟ್ಟುಗಳಿದಾವೆ, ಯಾರ್ಯಾರಿಗೆ ಶಕ್ತಿ ಇದೆ ಹಾಕೊಳ್ಳಿಕ್ಕೆ ಅಂತವ್ರು ಸ್ವಲ್ಪ CCTV ಹಾಕೊಂಡ್ರಂದ್ರೆ ನಮ್ಗೆ ಅನುಕೂಲ ಆಗುತ್ತೆ, ಕರ್ಕೊಂಡು ಹೋಗ್ತಾರೆ ಅಂತೇಳಿ. ಇದಕ್ಕೆ ಸಂಬಂಧಪಟ್ಟಂಗೆ ನಾವು ನಮ್ಮ ಪುರಸಭೆ ಅಧಿಕಾರಿಗಳಿಗೆ ಪತ್ರ ವ್ಯವಹಾರ ಮಾಡಿದ್ದೀವಿ. ಅವರು ಮುಂದೆ ಏನು ಕ್ರಮ ಕೈಗೊಂತಾರೆ ಅದನ್ನ ತಮಗೆ ತಿಳಿಸಲಾಗುವುದು.
ಅದೇ ಮುಷ್ಕರ ನಡೆದಾಗ ಯಾವುದೇ ಮಾಡಬಾರ್ದು ಅಂತ ಇವ್ರು ಕೊಟ್ಟಿದ್ದಾರೆ, ಯಾರು AD social welfare ಅವ್ರು ಕೊಟ್ಟಿದ್ದಾರೆ. ಗಂಗಾಧರ್ ಆರೇರ ಸಾಕಿನ್ ನಾಗೂರ್ ಇವರು ಮಾತನಾಡುತ್ತಾ, 2023ನೇ ಸಾಲಿನಲ್ಲಿ SC/ST ಪ್ರಕರಣ ದಾಖಲಾಗಿದ್ದರಿಂದ ಗ್ರಾಮದ ಸವರ್ಣೀಯರು ಬಹಿಷ್ಕಾರ ಹಾಕಿದ್ದು, ಆ ಸಂದರ್ಭದಲ್ಲಿ ದಲಿತರಿಗೆ ಸರ್ಕಾರಿ ಜಮೀನು ಮಂಜೂರಾಗಿದ್ದು ಇನ್ನೂ ಕೆಲವೊಂದು ಸೌಲಭ್ಯಗಳು ಮಂಜೂರಾಗಿರುವುದಿಲ್ಲ ಹಾಗೂ ನಾಗೂರು ಗ್ರಾಮದಲ್ಲಿ JJM ಕಾಮಗಾರಿ ಸರಿಯಾಗಿ ಮಾಡುತ್ತಿರುವುದಿಲ್ಲ. ಈ ವಿಷಯದ ಬಗ್ಗೆ ಇಲ್ಲಿಯವರೆಗೆ ಸಂಬಂಧಪಟ್ಟ ಇಲಾಖೆಯವರಿಗೆ ಪತ್ರ ವ್ಯವಹಾರ ಮಾಡಿ ತಮಗೆ ದೊರೆಯಬೇಕಾದ ಸೌಲಭ್ಯಗಳನ್ನು ಮಂಜೂರಿ ಮಾಡಲು ತಿಳಿಸಲಾಗುವುದು ಹಾಗೂ ಸದರಿ ಗ್ರಾಮದಲ್ಲಿ JJM ಕಾಮಗಾರಿ ಕೆಲಸದ ಸಂಬಂಧಪಟ್ಟ ಇಲಾಖೆಯವರಿಗೆ ಪತ್ರ ವ್ಯವಹಾರ ಮಾಡಿದ್ದೀವಿ. EO ನಮ್ಮ ತಾಲೂಕ್ ಪಂಚಾಯತಿ ಅವರಿಗೆ ಅವ್ರ ಅಂಡರ್ ಬರುತ್ತೆ, ಅವ್ರಿಗೆ ಮಾಡಿದ್ದೀವಿ. JJMದು ಈ ತರ ಏನು ಅವು ಕಾಮಗಾರಿ ಸರಿಯಾಗಿಲ್ಲ ಅಂತಂದ್ರೆ, ಈಗ ರೀಸೆಂಟ್ ಆಗಿ ಈ ತರ ಏನ್ರ ಕಾಮಗಾರಿಗಳು ಸರಿಯಾಗಿಲ್ಲ ಅಂತಂದ್ರೆ ಕಂಪ್ಲೇಂಟ್ ಮಾಡಬೇಕಾದದ್ದು ಲೋಕಾಯುಕ್ತರಿಗೆ. ಒಂದ್ ಆ ಥರ ಏನ್ರ ತಾವು ಒಂದು ಲೆಟರ್ ಹಾಕಿದ್ರಿ ಅಂದ್ರೆ ಗಂಗಾಧರ್ ಅವರು ಬಂದಿದಾರ? ಬಂದಿಲ್ಲ. ಸೊ ಅವ್ರಿಗೆ ಒಂದು ನಾವು ರಿಟರ್ನ್ ಕೊಟ್ಟು ಕಳಿಸಿದೀವಿ. ಮಾಂತೇಶ್ ಸಾಸಬಾಳ್ ಕೇಳಿ ಹಳ್ಳಿಗಳಲ್ಲಿ ಸ್ಮಶಾನದ ಸಮಸ್ಯೆ ಬಗ್ಗೆ ಕೆಲವೊಂದು ಹಳ್ಳಿಗಳಲ್ಲಿ ಸ್ಮಶಾನ
ವಿಷಯ ಪ್ರಸ್ತಾಪ ಮಾಡಿದ್ದೀನಿ. ಮೊದಲಿಗೆ 120 ಹಳ್ಳಿ ಇರ್ತಕ್ಕಂಥ ತಾಲೂಕು ಬಸವನಬಾಗೇವಾಡಿ ಈಗ ಒಡೆದು 3 ಭಾಗ ಆಗಿ 3 ತಾಲೂಕು ವಿಂಗಡಣೆ ಆಗಿದೆ. ನಾವು ವಿಷಯ ಪ್ರಸ್ತಾಪ ಮಾಡಿದ್ದು ಕೋಲಾರ ಗ್ರಾಮದಲ್ಲಿ ಬರ್ತಕ್ಕಂಥ ಕೋಲಿಯಂಪ ಗ್ರಾಮದ ವಿಷಯ ಪ್ರಸ್ತಾಪ ಮಾಡಿದ ಆ ಸಂದರ್ಭದಲ್ಲಿ DSP ಸಾಹೇಬರು ಇದ್ರು. ಏನಪ್ಪಾ ಅಂತಂದ್ರೆ ನಮ್ಮ ಗ್ರಾಮೀಣ ಮಟ್ಟದಲ್ಲಿ ತುಳಿತಕ್ಕ ಒಳಪಟ್ಟಂತ ಜನ ಯಾವುದಿದ್ರೆ ಅದು ಮೂಲ ಅಸ್ಪೃಶ್ಯರು. ಯಾಕಂತಂದ್ರೆ ದಿನನಿತ್ಯ ಹೋಟೆಲ್ಗಳಿಗಿರ್ಬೋದು, ಕಟಿಂಗ್ ಶಾಪ್ಗಳಿಗಿರ್ಬೋದು, ಯಾರಾದರೂ ಮರಣ ಹೊಂದಿದರೆ, SC ಕಾಲೋನಿಯಲ್ಲಿ ಮರಣ ಹೊಂದಿದರೆ ಆ ಸಂದರ್ಭದಲ್ಲಿ ಊರಿನ ಪ್ರಮುಖರು ಎಲ್ಲರೂ ಸೇರಿ ಆ ಅಂಗಡಿಯನ್ನು ಮುಚ್ಚುತ್ತಾರೆ. ಇದು ಸಾಕಷ್ಟು ಸಲ ಇದು ಹೋರಾಟ ಜೀವನ ಇದೇ ರೀತಿಯಾಗಿದೆ. ಅದು ಯಾವುದೇ ಇಲಾಖೆ ಅಧಿಕಾರಿಗಳು ಬಂದರು ಇದೇ ರೀತಿ ಇರುವುದೇ, ಇದು ಯಥಾ ಪ್ರಕಾರ ತತ್ತರ ಇರುವುದೇ. ಇದು ಏನು ಮಾಡಿದ್ರೆ ಸಾಧ್ಯ ಆಗುವುದಿಲ್ಲ. ಮನುಷ್ಯನಲ್ಲಿ ನಮ್ಮಲ್ಲಿ ಕಲ್ಮಶ ಇದೆ, ಅದು ಹೋರಾಟ ಸಾಧ್ಯನೇ ಇಲ್ಲ. ಅದಕ್ಕೆ ಅಲ್ಲಿ ಒಂದು SC colony ಇದೆ. SC ಕಾಲನಿಗೆ ಹತ್ತಿ ಒಂದು ಅಂಗನವಾಡಿ ಕೇಂದ್ರ ಇದೆ ಸರ್, ಕೇಂದ್ರ ಇದೆ. ಅಲ್ಲಿ ಹೋಗ್ಲಿಕ್ಕೆ ನಮ್ಮ ದಲಿತರಿಗೆ ಅವಕಾಶ ಕೊಟ್ಟಲ್ಲ ಆ ಊರಿನ ಲ್ಯಾಂಡ್ ಓನರ್. ಇದು ದಾಖಲಾತಿ ಕೂಡ ನನ್ನ ಬಳಿ ಇದೆ. ತಮಗಲ್ಲಿ ವಿಷಯ ಪ್ರಸ್ತಾಪ ಮಾಡಿದಾಗ ನಾನು ಬರ್ತಾ ಇದ್ದೀನಿ ಅರವಿಂದ ಅಂತ ನೀವು ಹೇಳಿದ್ರಿ, ಅಲ್ಲಿಗೆ ಹೋಗುದು ಅಲ್ಲಿಲ್ಲ. ಏನಿಲ್ಲೇ ಕೋಲ್ಗಿರಾಮ ತಾವು ಬಂದ್ರ ಒಳ್ಳೆ ರೀತಿಯಾಗಿ ಅಲ್ಲಿರ್ತಕ್ಕಂಥ ಜನರಿಗೆ ಯಾವ ಯಾವ ಸಮಸ್ಯೆಗಳಿದಾವೆ, ನಿಮಗೆ ಯಾವ ಯಾವ ಯಾಕೆ ನಿಮಗೆ SC colony ಒಳಗೆ ಹೋಗ್ಲಿಕ್ಕೆ ಅವಕಾಶ ಕೊಡ್ತಾ ಇಲ್ಲ ಆ ಊರಿನ ಮಾಲೀಕ ಅಂತೇಳಿ ನಿಮ್ಗೆ ಕೇಳಕ್ ಬರ್ತಿತ್ತು.
ಯಾವುದು ಕೌಲಿಗೆ ಇಶ್ಯೂ ಹೌದು, ನನಗೆ ಇವ್ರು ಹೇಳಿದ್ರು, ಯಾರು ಅರವಿಂದ್ ಸಾಲೋಡ್ಗಿ ಅವರು. ಅದಾದ್ಮೇಲೆ ಒಂದ್ಸಲ ಕಾಲ್ ಮಾಡಿದ್ರು, ನನಗೆ ಬೇರೆ ಕೆಲಸದಲ್ಲಿ ಇದಾಗಿಲ್ಲ. ಸಾಲೋಡ್ಗಿಯವರ ನಾಳೆ ಅಥವಾ ನಾಡ್ದು ನೀವು ನನಗೆ ಕಾಲ್ ಮಾಡಿ, ನಾವಿಬ್ರು ಕೂಡ ಹೋಗೋಣ.
ಅದಾದ್ಮೇಲೆ ಕೌಂಟರ್ ಕೇಸದು ಇದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಸ್ಟಾಫ್ ಯಾರು ಇನ್ವಾಲ್ವ್ ಇದ್ರಂದ್ರೆ ನನಗೆ ಗಮನಕ್ಕೆ ತೊಗೊಂಬರ್ರಿ, ಮಾಡ್ತೀನಿ. ಇಲ್ಲಾಂದ್ರೆ ನಾನು ಜನರಲ್ ಆಗಿ ಹೇಳಿದ್ರೆ ನನಗಾಗಲ್ಲ. ಈಗ ಫಾರ್ ಎಕ್ಸಾಂಪಲ್ ಅದು ನಮ್ಮ ಸಬ್ ಡಿವಿಷನ್ ಬಗ್ಗೆ ಅದೊಂದು ಎಲ್ಲ ಮಿಸ್ಕನ್ಸೆಪ್ಷನ್ ಎಬ್ಬಿಸ್ಬಿಟ್ಟಿದ್ದಾರೆ ಎಲ್ಲ ಕಡೆ, ಕೌಂಟರ್ ಕೇಸ್ ಕೌಂಟರ್ ಕೇಸ್ ಆಗ್ತಾವಂತ. ನಮ್ಮಲ್ಲಿ ನಮ್ಮ ಏರಿಯಾದಲ್ಲಿ ಈಗಲೇ ಕೌಂಟರ್ ಹೇಳ್ತೀನಿ ನಿಮಗೆ, 31 ಕೇಸ್ ಆಗಿದೆ ಲಾಸ್ಟ್ ಇಯರ್. 3 ಕೇಸ್ ಕೌಂಟರ್ ಆಗಿದಾವೆ. ಎಲ್ಲ ಕೇಸಿಗೆ ಕೌಂಟರ್ ಆಗಿಲ್ಲ, 3 ಕೇಸಿಗೆ ಕೌಂಟರ್ ಆಗಿದಾವೆ. ಒಂದು ನಿಮ್ ಕೇಸಿಗೆ ಆಗಿತ್ತು, ಇನ್ನೊಂದು ಅಲ್ಲಿ ಮುದ್ದೆಬೇಳದ ಕೇಸ್ನಾಗ ಆಗಿತ್ತು, ಇನ್ನೊಂದು I think ಇನ್ನೊಂದು ಬಸವನ ಬಾಗೇವಾಡಿ ಕೇಸ್ನಾಗ ಆಗಿತ್ತು. ಆ 3 ಕೇಸ್ಗಳಲ್ಲಿ ಅಷ್ಟೇ ಕೌಂಟರ್ ಕೇಸ್ ಆಗಿರೋದು. ಕುದುರೆ ಸಾಲವಾಡಿ ಕೇಸು. ಸೊ ಬೇರೆ ನಾಗೂರ್ದು 2022 ಅದು ಅಲ್ಲಲ್ಲ, ನಾಗೂರ್ 2024 ಅಲ್ಲಿ ಆಗಿರುವಂಥವು. 2024 ಅಲ್ಲಿ ನಾಗೂರಲ್ಲಿ ಆಗಿಲ್ಲ. ಸೊ ಅಷ್ಟು ಕೇಸ್ಗಳಲ್ಲಿ ಎಲ್ಲಾ ಕೇಸ್ಗಳಲ್ಲಿ ಕೌಂಟರ್ ಕೇಸ್ ಆಗ್ತಾ ಇಲ್ಲ. ಈಗ ಈ ಕೇಸ್ಗಳಲ್ಲೂ ಯಾರು ನಮ್ಮವ್ರು ಮಾಡಿಸಿದ್ರೆ ನಿಮ್ ಗಮನಕ್ಕೆ ಅಂತಂದ್ರೆ, ಈಗ ಓಪನ್ ಆಗಿ ಯಾರ ಮೇಲೆ ಅಲಿಗೇಷನ್ ಮಾಡೋದು ಈಸಿ. ನಾಳೆ ನಾವು ಮೇಲೆ ಪ್ರೂವ್ ಮಾಡ್ಬೇಕಂದ್ರೆ ಏನಾರ ಕಾರಣ ಬೇಕಲ್ಲ, ಅಥವಾ ಏನಾರ ಒಂದು ಎವಿಡೆನ್ಸ್ ಬೇಕಲ್ಲ. ಎವಿಡೆನ್ಸ್ ಇಲ್ಲ ನಾ ಯಾರ ಮೇಲೆ ಏನ್ ಮಾಡಕ್ ಬರಲ್ಲ. ಮತ್ತೆ ಈಗ ಯಾರ ಮೇಲೆ ಎವಿಡೆನ್ಸ್ ಆಯ್ತು, ಈಗ ಅವ ಮಾಡಿದ ಮತ್ತೆ ಒಬ್ಬನ ಮೇಲೆ ಕ್ರಮ ಹೆಂಗ್ ತಗೊಳ್ಳಿ? ಅಲ್ಲ, ಏನಾರ ಒಂದು ಎವಿಡೆನ್ಸ್ ಬೇಕಲ್ಲ. ಈಗ ಇಲ್ಲ ಅಂತಂದ್ರೆ ಹಂಗಿತ್ತಂದ್ರೆ, ಅಲ್ಲಲ್ಲ ಹಂಗಿತ್ತಂದ್ರೆ ನನಗೆ ಇನ್ನೊಬ್ಬ ಬೇರೆ ಇರ್ತೈತೇನೋ, ನಾ ಅದ್ರ ಸಲುವಾಗಿ ಅವನ ಮೇಲೆ ಅಲಿಗೇಷನ್ ಮಾಡ್ತೇನೆ. ನೀವು ಕೊಡಿ, ನಾವು ಅದನ್ನ ಚೆಕ್ ಮಾಡ್ತೀವಿ, ಎನ್ಕ್ವೈರಿ ಮಾಡ್ತೀವಿ, ನೀವು ಕೊಡ್ರಿ. ನೆಕ್ಸ್ಟ್ ನೀವು ಡೀಟೇಲ್ಸ್ ಕೇಳಿದಿರಿ, SC/ST cases ಒಳಗೆ ಎಷ್ಟು ಯಾವ್ಯಾವ ಜಾತಿ ಅಂತ. ಅದು ಕೊಡುವತ್ನಾಗ ನಾವು ಯೂಶಲಿ SC/ST ಅಂತ ಹಾಕಿರ್ತೀವಿ. ಸೊ ಈಗ ನನ್ನ ಒಂದು ನನ್ನ ಡಿಪಾರ್ಟ್ಮೆಂಟ್ ಏನ್ರಿ ಇಂಥದ್ದಿತ್ತಂದ್ರೆ ಅದ್ರ ಬಗ್ಗೆ ಏನೋ ಇತ್ತಂದ್ರೂ ಸ್ಪಷ್ಟವಾಗಿ ತಮಗೆ ಆನ್ಸರ್ ಮಾಡ್ಬೋದು. ಬೇರೆ ಡಿಪಾರ್ಟ್ಮೆಂಟ್ ಮಾಡಿಲ್ಲ ಅಂತ ಅದ್ರ ಇನ್ನೊಂದು ಇಲಾಖೆ ಬಗ್ಗೆ ನನಗೆ ಕಮೆಂಟ್ ಮಾಡಕ್ ಯಾವ್ದೋ ಅಧಿಕಾರ ಇಲ್ಲ. ನಾ ಅದನ್ನ ಮಾಡ್ತೀನಿ, ನಾ ಬರಿತೀನಿ, ನಾ ಹೇಳ್ತಲ್ಲ ಬರಿತಂತ, ನಾ ಬರಿತಂತ ಮೊದಲೇ ನೀವು ಹೇಳೋಕ್ಕಿಂತ ಮೊದಲೇ ಹೇಳಿದೆ ನಾನು. ತಾಲೂಕ್ ಪಂಚಾಯತಿ ಇ ಅವರಿಗೆ.
ಭವನ್ ಮುಂದೆನೆ ವೇಶ್ಯಾವಾಟಿಕೆ ದಂಧೆಗಳು ನಡೀತಾ ಇದಾವೆ. ಇನ್ನೊಂದು ಅಲ್ಲೆಲ್ಲ ಡ್ರಿಂಕ್ಸ್ ಮಾಡೋದು, ಭವನ್ ಒಳಗಡೆ ಎಲ್ಲ ದಾರು ಪ್ಯಾಕೆಟ್ ಎಲ್ಲ ಒಗೆಯೋದು, ಅದನ್ನೆಲ್ಲ ಕೂಡಲೇ ಅಲ್ಲಿ ಮೇನ್ ಸರ್ಕಲ್ ಬಿಜಾಪುರ ಸರ್ಕಲ್ ಹತ್ರ ಯಾರು ಬೀಟ್ ಇರ್ತಾರೆ ಅಲ್ಲಿ ಸ್ವಲ್ಪ ಹೋಗಿ ಅದನ್ನ ದಿನನಿತ್ಯ ನೋಡ್ಬೇಕಂತ ಅವರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಅದೇ ರೀತಿ ಈಗ ಹೊಸಳ್ಳಿಯಲ್ಲಿ ಬಹಳ ತೊಂದರೆ ಆಗ್ಬಿಟ್ಟಿದೆ ಸರ್ ಅದು. ಯಾಕಂತಂದ್ರೆ ಅಲ್ಲಿ ಯಾರು ಸತ್ರೆ ಜಾಸ್ತಿ, ಯಾಕಂತಂದ್ರೆ ಅಲ್ಲಿ ಈಗ ನಮ್ಮ ಜಾತಿಯವ್ರಿಗೆ ಬಹಳ ತುಳಿತಾ ಇದಾರೆ ಅಲ್ಲಿ. ಇನ್ನೊಂದು ನಾಗೂರ್ ಸರ್, ನಾಗೂರಲ್ಲಿ ಜಾಸ್ತಿ ಇದೆ ಸರ್. ಇವಾಗ ನೀರ್ ಎತ್ತಾಕೋದು, ಇವಾಗ ಅವ್ನಿಗೆ ಆಗ್ ಬರ್ತಾ ಇರಲ್ಲ ಅಲ್ಲೆಲ್ಲ ಅಂತಂದ್ರ, ಈಗ ಅವ್ನಿಗೆ ಆಗ್ ಬರಲಿಲ್ಲ ಅಂತಂದ್ರೆ ಅವರು ಯಾರು ಹೆಣ್ಮಕ್ಳಿದ್ರೆ ಅಲ್ಲಿ ನೀರೇ ಹಾಕಲ್ಲ ಸರ್, ಬಿಂದಿಗೆ ತಗೊಂಡು ವಾಪಸ್ ಹೋಗ್ತಾರೆ. ಆ ತರನೂ ಆಗ್ತದೆ ಸರ್. ಇನ್ನೊಂದು ನಮ್ಮ ತಾಳಿಕೋಟೆ ಸ್ಟೇಷನ್ ಅಲ್ಲಿ ಏನಾಗ್ತಾ ಇದೆ ಸರ್, ಈಗ ದಲಿತರ ಮೇಲೆ ಅನ್ಯಾಯ ಆಗಿರ್ತದಲ್ಲ, ಅಲ್ಲಿ ಯಾರ ರಾಜಕೀಯದವ್ರು ಬಂದ್ಬಿಟ್ಟು ಅದನ್ನೆಲ್ಲ ಅವ್ರಿಗೆ ದುಡ್ಡು ಕೊಟ್ಬಿಟ್ರೆ ಈಗ ನಮ್ಮ ದಲಿತರಿಗೆ ಅಲ್ಲಿ ನ್ಯಾಯನೇ ಸಿಗಲ್ಲ.
ಅದು ಆಲ್ರೆಡಿ ಒಂದು ಇಡೀ ಊರಿಗೆನ ಸುಡುವಂಥದ್ದು ಒಂದು ಶವ ಸಂಸ್ಕಾರ ಮಾಡಕ್ ಹಳ್ಳದಂಡಿ ಒಂದು ಬೇರೆ ಐತ್ರಿ. ಅಲ್ಲಿ ಮಾಡೋದು ಬಿಟ್ಟು ಇವ್ರು ನಮ್ದೇ ಅದಂತೇಳಿ ಇಲ್ಲೇ ಮಾಡಕತ್ತಾರ. ದಯವಿಟ್ಟು ಅದು ನಮ್ಮ ಮನೆಗಳಿಗೆ ಎಲ್ಲಾರು ಮಕ್ಕಳು, ಸಣ್ಣ ಸಣ್ಣ ಮಕ್ಕಳು ಹಿಂಗೆ ಅಡ್ಡಾಡ್ತಿರ್ತಾವ, ಊರಿಗೆ ಸುಡ್ತಿರ್ತದ. ಆ ಮಕ್ಕಳು ಶಾಲೆಗೆ ಹೋಗ್ಬೇಕಾರ ಹೆಣ್ಮಕ್ಳು ಡೆಲಿವರಿ ಆದಂಥವ್ರು ಅವ್ರು ಇವ್ರಿಗೆ ಭಾಳ ತೊಂದರೆ ಆಗೈತಿ ಹಿರಿಯರು ಯಾರು.
ಪೇಪರ್ನಾಗ ಹಚ್ಚಿದಲ್ಲ,
ಯಾವ ಸರ್?
ಈಗ ಸಭೆ ಇದ್ದದ್ದು.
ಅದೇ ಈ ಸಭೆ ಇದ್ದಿದ್ದು ಮಾಧ್ಯಮ ಕೊಡ್ತೀವಿ ಸರ್, ಒಪ್ಕೋತೀನಿ.
ಸಮಸ್ಯೆಗಳು ಅದಾವ ಸರ್. ಅದೆಲ್ಲ ತಮ್ಮ ಇಲಾಖೆ ಮುಂದೆ ಹೇಳಕ್ ಆಗೋದಿಲ್ಲ. ಅದ್ರ ಸಂಬಂಧ ನಾವು ನಿಮ್ಮ ಮುಖಾಂತರ ಹೇಳಕತ್ತೀವಿ.
ಸರ್.
ಅರವಿಂದ, ನೀವು ಏನೋ ಮಾಡ್ತೀರಿ ಅಂತೇಳಿ ಯಾರೋ ಒಬ್ರು ಕಂಪ್ಲೇಂಟ್ ಕೊಡ್ತಾರೆ, ನಿಮ್ ಮೇಲೆ ವಿದೌಟ್ ಎವಿಡೆನ್ಸ್ ನ ಏನ್ರಿ ಕ್ರಮ ಕೈಗೊಳ್ಳಕ್ಕಾಗತ್ತಾ?
ಸರಿ ಸರಿ ಸರಿ, ಇಲ್ಲ ಬಿಡಿ ಸರ್, ಅದಕ್ಕೆ ದಾಖಲಾತಿ ಬೇಕಲ್ಲ.
ಅದಕ್ಕೆ ಈಗ ನೀವು ಯಾರ ಮೇಲೆ ಡೌಟ್ ಹತ್ತಲ್ಲ ಅವ್ನ ಕರೀರಿ. ಅದಕ್ಕೆ ಸಂಬಂಧಪಟ್ಟವ್ರು ನಾನು 4 ಮಂದಿ ಎನ್ಕ್ವೈರಿ ಮಾಡ್ತೀನಿ, ಅದು ಏನ್ ಮಾಡಿದ ನೋಡ್ತೀನಿ, ಅವ್ನ ಫೋನ್ ಕಾಲ್ ಚೆಕ್ ಮಾಡ್ತೀನಿ. ಆ ಟೈಮ್ನಾಗ ಏನ್ ನಿಮ್ಗೆ
ಫೋನ್ ಕಾಲ್ ಚೆಕ್ ಮಾಡೋ ಅವಶ್ಯಕತೆ ಇಲ್ಲ ಸರ್. ಏನು ಚೆಕ್ ಮಾಡಕ್ ಹೋಗಬೇಡಿ ನೀವು.
4
ನಾನು ನಿಮ್ಮ ಸಿಬ್ಬಂದಿ ಡೀಟೇಲ್ಸ್ ಕೊಡ್ತೀನಿ. ನಾನು ಒಂದು 4 ಅಥವಾ 5 ಮಂದಿ ಲೋಕಲ್ ಲೀಡರ್ಸ್ ಅದಾರ, ಅವ್ರದ್ದು ಕೊಡ್ತೀನಿ ನಾನು. ಯಾಕಂತಂದ್ರೆ ನನಗಾದ ಕಟ್ಟೆ ಸಂದರ್ಭದಲ್ಲಿ ಅವರೇ ಬಂದಿದ್ದು, ನಿಮ್ಮ ಸಿಬ್ಬಂದಿಗಳು ಜೊತೆ ಇದ್ರು ಆ ಟೈಮ್ದಲ್ಲಿ. ಅದು ಸ್ಪಾಟ್ ಅಂತ ಗೊತ್ತಿತ್ತು. ನಾನು ಯಾಕೆ ಬಿಟ್ಟಿದ್ದೆ ಅಂದ್ರೆ ಇವತ್ತ ನಾಳಿದ್ದು ತಾವೇನು ಸುಧಾರಣೆ ಮಾಡ್ಕೋಬಹುದು ಅಂತ ಹೇಳ್ಬಿಟ್ಟಿದ್ದೆ ನಾನು. ನಾನು ಇಲ್ಲಿ ಗಟ್ಟಿ ಆ ಸಂದರ್ಭದಲ್ಲಿ ಜಾತಿ ನಿಂದ ಕೇಸ್ ಆದ ಒಂದು ಮೊದಲೇ ದಿವಸ ಅಲ್ಲ ಸರ್, ಎರಡನೇ ದಿವಸ ಕೊಡ್ರಿ ಇರ್ತಕ್ಕಂಥವ್ರು ನಮಗೆ ಈ ರೀತಿ ಆದ್ರ ಜನಸಾಮಾನ್ಯರಿಗೆ ಯಾವ ರೀತಿ ಆದ್ರ ಸರ್? ಅದಕ್ಕಾಗಿ ನಾನು ಕೇಳಲಿ, ನಾನು ಬಿಜಾಪುರದಿಂದ ಬಂದು ಕೇಳಲಿ, ಬಿಜಾಪುರ ಸೀದಾ ಇಲ್ಲಿಗೆ ಬಂದಿ. ನಾನು ಮನೆಗೆ ಹೋಗಿದ್ದಪ್ಪ ಅಂದ್ರೆ ನಾನೆಲ್ಲ ತಗೊಂಡ್ ಬರ್ತಿದ್ದೆ, ದಾಖಲಾತಿ ಕೊಡ್ತಿದ್ದೆ ನಿಮ್ಗೆ. ನಾ ಇಷ್ಟೆಲ್ಲ ಹೇಳ್ತಿದ್ದೆ ನಿಮ್ಗೆ, ನೋಡಿ ಸರ್ ನಾನು ಕಮೆಂಟ್ ಕೈಗೊಳ್ಳ ಹೇಳ್ತಿದ್ದೆ ನಿಮ್ಗೆ.
ಕರೆಸ್ದೆ. ಸೊ ಈಗ ಏನ್ ಹೇಳ್ತಾ ಇದ್ದಾರೆ ನಮ್ಮ SP ಸಾಹೇಬರು, ನಿಮ್ದು ಪೊಲೀಸ್ ರಿಲೇಟೆಡ್, ಯಾಕಂದ್ರೆ ಅವ್ರದ್ದು ಜಾಗೃತಿ ಸಭೆ ಇದಾವೆ ತಾಲೂಕುಗಳಲ್ಲಿ, ಅಲ್ಲಿ ಅವರು ಕಂಡಕ್ಟ್ ಮಾಡಲೇಬೇಕು. ಅಂಡ್ ಅವರು ಎಲ್ಲಾ ಡಿಪಾರ್ಟ್ಮೆಂಟ್ ನಿರ್ದೇಶನ ಕೊಡಬಹುದು ತಹಸೀಲ್ದಾರ್. ಇಲ್ಲ, ಅದನ್ನ ಮಾಡ್ತೀವಿ 100% ವಿತ್ ನೀವೇ ಅದನ್ನ ಕ್ವಶನ್ ಕೇಳಿದ್ರಂತನೂ ಹಾಕಿ ಕಳಿಸ್ತೀವಿ. ಮಟ್ಟಿಗೆ ಎಲ್ಲೂ ಯಾವುದು ದಾಬಾ ಅಂತೂ ಯಾವ ಮಾರ್ತಾ ಇಲ್ಲ ಅಂತ ನಮಗ ಅನಿಸ್ತಾ ಇದೆ. ಸೊ ಆತರ ಏನ್ರ ನಿಮ್ ಗಮನಕ್ಕೆ ಇತ್ತಂದ್ರೆ, ಸೊ ನಮಗೊಂದು ಫೋಟೋ ಅಥವಾ ವಿಡಿಯೋ ಏನ್ರ ಈ ತರ ಕಳ್ಬಟ್ಟಿ ಇರ್ಲಿ ಏನೇ ಇರ್ಲಿ, ಇಲ್ಲಿಗಲ್ ಆಗಿರುವಂತ ಯಾವುದೇ ಒಂದು ಎಕ್ಸೈಸ್ ಸಪ್ಲೈ ಏನಾರ ಆಗ್ತಿತ್ತಂದ್ರೆ ನಮ್ಗೊಂದ್ ಏನಾರ ಫೋಟೋ ಅಥವಾ ವಿಡಿಯೋ ಕೊಡಿ, ಅಥವಾ ನಮ್ಮ 112 ಕಾಲ್ ಮಾಡಿ, ಅಥವಾ ನಮ್ಮ ಸ್ಟೇಷನ್ ಕಂಟ್ರೋಲ್ ಮಾಡಿ ಒಂದು ಜಸ್ಟ್ ಒಂದು ಮೆಸೇಜ್ ಕೊಡಿ. ನಾವು ಡೈರೆಕ್ಟ್ ನಾವೇ ಎಂಟ್ರಿ, ನಾವ ರೇಡ್ ಮಾಡಿ ನಾವು ನಮ್ಮ ಕಂಪ್ಲೇಂಟ್ ತಗೋತಿದ್ರ ಜಸ್ಟ್ ಒಂದು ಆತರ ಮಾಹಿತಿ ಕೊಡಿ. ಈಗ ನಮ್ಮ SP ಸಾಹೇಬ್ರಂತೂ ಖಡಕ್ಕಾಗಿ ಹೇಳಿದ್ದಾರೆ, ಯಾವುದೇ ಕಾರಣಕ್ಕೂ ವಿದೌಟ್ ಲೈಸೆನ್ಸ್ ಯಾವುದೋ ಅಂಗಡಿಯಲ್ಲಿ ಎಕ್ಸೈಸ್ ಅನ್ನ ಮಾರಬಾರ್ದು. ಸೊ ಅದೇ ನಿಟ್ಟಿನಲ್ಲಿ ನಿಮ್ಗ I think ತಮಗೂನೆಲ್ಲ ಕಂಡಿರ್ಬೇಕು, ಇಲ್ಲೆಲ್ಲ ಸುತ್ತಮುತ್ತ ಎಲ್ಲ ದಾಬಾಗಳೆಲ್ಲಾನು ಆಲ್ಮೋಸ್ಟ್ ಎಲ್ಲಾನು ಡೈಲಿ ಜಲ್ದಿ ಜಲ್ದಿ ಬಂದಾಗ್ತಾ ಇದಾವೆ ಈಗ. ಆಮೇಲೆ ಯಾವೂನು ಮಾರ್ತಾ ಇಲ್ಲ, ಅದಕ್ಕೆ ಬಹಳಷ್ಟು ಪ್ರೆಷರ್ ಎಲ್ಲಾ ಕಡೆನೂ ಬರ್ತಾ ಇತ್ತು. ಬಟ್ ಸಾಹೇಬ್ರು ಹೇಳ್ಬಿಟ್ಟಿದ್ದಾರೆ ಟೋಟಲ್ ಕ್ಲೋಸ್ ಅಂದ್ರೆ ಕ್ಲೋಸ್ ಅಂತ. ಆದ್ರೂ ಇನ್ನು ಯಾವ ಚಾಲೂ ಇದ್ದು ಅಂದ್ರೆ ನಮ್ ಗಮನಕ್ಕೆ ತಗೊಂಬರ್ರಿ, ನಾವು ಅವ್ರ ಮೇಲೆ ಕ್ರಮ ವಹಿಸ್ತೀವಿ. ಅಲ್ಲ, ಅದನ್ನ ಹೇಳ್ತೀನಲ್ಲ, ಈಗ ಏನಾಕತ್ತಂದ್ರ ಎಲ್ಲ ಊರಾಗ ಸಿಕ್ಕಾಪಟ್ಟೆ ಏನೋ ಸೆರೆ ಮಾರಕತ್ತಾರ್ರಿ, ಕಳ್ಳಬಟ್ಟೆ ಮಾಡಕತ್ತಾರ. ಇದರಿಂದ ನಾವು ಎಲ್ಲಿ ಅಂತ ಗೊತ್ತಾಗಂಗಿಲ್ಲ. ಈ ಊರು ಇಲ್ಲಿ ಇಂಥ ಮನುಷ್ಯ ಅಂತ ಹೇಳಿದ್ರಂದ್ರೆ ಅವ್ರ ಮೇಲೆ ಕ್ರಮ ಕೈಗೊಳ್ಬಹುದು.
गुर्दे और पित्ते की पथरी के मरीजों के लिए खुशखबरी। R&S pharma पेश करते हैं बेहतरीन इलाज डॉक्टर सादिया और डॉक्टर नसरीन की निगरानी में। पत्थर दोबारा जल्दी ना होने का मुकम्मल इलाज, no operation, no side effect, खानदानी सिलसिला है जारी। पत्थर घुल कर साफ और दवा पर कोई परहेजी की पाबंदी भी नहीं, होम डिलीवरी भी अवेलेबल है। मज़ीद तफसीलात के लिए रब्त करें R&S pharma, opposite Canara bank, Bahadurpura, Hyderabad, 9390610436 या 9703939436 पर कांटेक्ट करें। इरकान की दवा भी फ्री दी जा रही है।